ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂತಹ ಯರಗಲ್ ಕೆಡಿ ಸಂಗಮನಾಥ ಸಕ್ಕರೆ ಕಾರ್ಖಾನೆಯಲ್ಲಿ ತೂಕದಲ್ಲಿ ರೈತರಿಗೆ ಮೋಸ ಮಾಡ್ತಾ ಇದ್ದಂತಹ ಸಕ್ಕರೆ ಕಾರ್ಖಾನೆ ತಾಲೂಕಿನ ಅಧಿಕಾರಿಗಳು ಗಮನ ಹರಿಸಬೇಕು ಅಂತ ರೈತರ ಆಕ್ರೋಶ. ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಪೀರು ಕೆರೂರ್ ಇವರು ಮಾತನಾಡಿದ್ರು ಮತ್ತು ತಾಲೂಕು ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ ಅಂತ ಈ ಕಾರ್ಖಾನೆ ಮೇಲೆ ಕಾದು ನೋಡಬೇಕಾಗಿದೆ. ವರದಿ ಶಂಕರಗೌಡ್ ಹಚಡದ್.
ಬರತ್ತಾರ ಅವರು ಬರ.
ನಡ್ರಿ ನಡ್ರಿ ನಡ್ರಿ, ಮುಂದ್ ನಡ್ರಿ.
ಲೈವ್ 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 ಇಡ್ರಿ.
ಲೈವ್ ತೋರಿ ಮಲ್ಕೋಣ, ಫೋನ್ ತೋ, ಲೈವ್ ತೋ.
ಚೀಟಿ ಬರ್ತಾ.
ಅವ್ ಚೀಟಿ ಕೊಡ್ರಿ, ಲೈವ್ ತೋರಿ. ಅಲ್ಲ, ರೈತರಿಗೆ 100 ರೂಪಾಯಿ ಹೆಚ್ಚಿಗೆ ಹಾಕ್ಯಾರ ಅನ್ನೋದು ಒಂದು ಖುಷಿ ಬೇರೆ, ಇವ್ರು ಒಂದೊಂದ್ ಟನ್ ಹಡಾಕತ್ತಾರ ಅನ್ನೋದು ಅದೊಂದು ದುಃಖ ಬೇರೆ ಆಗ್ಯದ ಎಲ್ಲರಿಗೆ.
ಇವತ್ತು ಸಂಗಮ ಸುಗರಲ್ಲಿ, ಸಿಂದಗಿ ತಾಲೂಕ ಸಂಗಮ ಸುಗರ್ ಫ್ಯಾಕ್ಟರಿಯಲ್ಲಿ ರೈತ ಮೋಸ ಮಾಡ್ತಕ್ಕಂಥದ್ದು ಬರೀ ಹೇಳ್ಕೊತ ಬಂದಿರೋ, ಕಾಟ ಹೊಡಿತಾರೆ ಕಾಟ ಹೊಡಿತಾರೆ ಅಂತ ಎಲ್ಲರೂ ಗಮನಕ್ಕಿತ್ತು. ಇವತ್ತು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದು ಇಲ್ಲೆಲ್ಲರೂ ರೈತರ ಗಮನಕ್ಕೆ ನಾ ಇವತ್ತ ಲೈವ್ ತೋರ್ಸಕತ್ತಿದ್ದೀನಿ. ಇವತ್ತು ಏನ್ ಆಫೀಸರ್ ಕುಲಕರ್ಣಿ ಅಂತ ಹೇಳಿ ಅವ್ರ ಇನ್ಚಾರ್ಜ್ ಬಿಟ್ಟು ಹೋಗಿದ್ದಾರೆ.
ಅಣ್ಣನ್ ಫೋನ್ ಲೈವ್ ತೋರಿ,
ಇಲ್ಲಿ MD ಇದ್ದವ್ರು MD ಇಲ್ಲಕತ್ತಾರ. ಆದ ಕಾರಣ ಪ್ರತಿ ಒಬ್ಬ ರಾತ್ರಿ 2 ಟನ್ನ, ಹಗಲತ್ತೊಂದು ಟನ್ನ ಕಾಟ ಕಬ್ಬು ಕಾಟ ಕಾಟ ಹೊಡೆಯೋದು.
ಲೈವ್ ತೋರಿ.
ಯಾಕಂತಂದ್ರ ಇಲ್ಲೆಲ್ಲ ಬರ್ತಕ್ಕಂತ ಟ್ರಾಕ್ಟರ್ಗಳು ಮಾಲೀಕರು ಮತ್ತು ಟ್ರಾಕ್ಟರ್ ಡ್ರೈವರ್ಗಳಿಗೆ ಯದುವಾದ ಏಕಚಂದ ಮಾತಾಡ್ತಾರ, ಅವ್ರಿಗೆ ಅಂದಿಸ್ತಾರ.
3-3 ಟನ್ ಹೊಡ್ಲತ್ತಾರ್ರಿ.
ಯಾರು ಇವರು? ಇಲ್ಲಿ ಇರ್ತಕ್ಕಂತ ಸಿಬ್ಬಂದಿ ವರ್ಗ ಮತ್ತು ಇವ್ರ ಆಡಳಿತ ವರ್ಗ ಮತ್ತು ಇವ್ರ ಕೆನ್ ಆಫೀಸರ್. ಇವ್ರ ತಕ್ಷಣನೇ ಇವ್ರ ಮ್ಯಾಗ ಆಕ್ಷನ್ ತಗೋಬೇಕು.
ಇಲ್ಲ ಹೇಳಿ ಅದೇ ನಾಲ್ಕತ್ತಾರ.
ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇವ್ರ ಮ್ಯಾಗ ಕಾನೂನು ಕ್ರಮ ಆಗ್ಬೇಕು, ಇವ್ರ ಕೇಸ್ ಆಗ್ಬೇಕು.
ಇಲ್ಲ ಹೇಳಿ.
ಹಾಗೂ ತಕಾನು ನಾನು ಕರ್ನಾಟಕ ರಾಜ್ಯ ರೈತ ಸಂಘ ಬೀರು ಕೆರದ ಅಂತ ಹೇಳಿ ನಾನು ಇಲ್ಲಿ ಹೇಳೋದಿಲ್ಲ.
ಫೇಸ್ಬುಕ್ ಓಪನ್ ಮಾಡ್ರೆ ಅವೇ ಬರ್ತದೆ ಕಟ್ಟ.
ಇಲ್ಲಿ ಮಾನ್ಯ ಶಿವಣ್ಣ ಪಾಟೀಲ್ ಬರೋ ತಕಾನು ಅವ್ರು ಹೇಳಿದಾರೆ, ಒಂದು ಕಾಟ ಹಿಡಿದು ಕೊಟ್ರೆ ಗೋರ್ಮೆಂಟ್ ಏನ್ ವಿಚಾರ ಮಾಡ್ಬೇಡ್ರಿ. ಯಾರು ಹಟ್ಟಿವ್ರು ದಿನ ವರ್ಷಕ್ಕೊಮ್ಮೆ ಫ್ಯಾಕ್ಟ್ರಿ ಹಾಡ್ತಾರ ಇವ್ರು, ಮಾಡ್ತಾರ ಗಳ ಮಾಡಿ ಕೊಳ ಮಾಡಿ.
ರೈತರು 12 ತಿಂಗಳು ಹೊಯ್ಕೋತಾರ್ರಿ, ಅವ್ರ ಕಣ್ಣಾರ್ ನೀರ್ ಕುಂಡಿತನ ಬರ್ತಾವ, ಅವೇ ನೀರು ಗುಡಿ ತಗೋತಾರ ಪಾಪ ರೈತರು.
ಏ ಸಂಗಮ ಸುಗರ್ ಫ್ಯಾಕ್ಟ್ರಿ ಬರ್ರಿ ಅಧ್ಯಕ್ಷರ.
ಅಂತಾರ ಹೊಡಿತಾರ ಅಂದ್ರೆ ಮುಂದೆ ಆಗ್ತದ.
ಫ್ಯಾಕ್ಟ್ರಿ ಒಂದ್ ಟನ್ ಟನ್ನೇಜ್ ಕಳುವಾಗಿದ್ದು ಸಿಕ್ಕದ್ರಿ
ಅಲ್ರಿ, ಬರೇ 300 ರೂಪಾಯಿ ಏರ್ಸ್ಯಾರ ಅಂತ ಹೇಳಿ ಒಂದೊಂದ್ ಟನ್ ಎರಡೆರಡು ಟನ್ ರೈತರದ್ದು ತುಂಬ್ತೀರಿ ಅಂದ್ರ ಎದರದ್ರಿ ಅರ್ಥ ಇದು?
ಇಲ್ಲಿ ಸಂಗಮ ಸುಗರ್.
ಪಾಪ ಬಡತನದಾಗ.
ಬರ್ತಾನೆ ನೀದ್ರ ಮನೆ ಕಟ್ಕೊಡ್ರಿ.
ಉದ್ದಾರ.
ನೀವು ಟಾಟಾ ಚಾವಿ ಟಾಟಾ ಚಾವಿ ತೊಗೊಂಬಂದು ಯಾವ ಟೂಲ್ ಬಾಕ್ಸ್?
ಚಾವಿ ಇಲ್ಲ ಅಂದ್ರೆ ನಾವು ಟೇಪಿನ ಗಾಡಿ ಚಾವಿ ಟ್ರಾಕ್ಟರ್ ಚಾವಿ.
ಏ ಚಾವಿ ಟೂಲ್ ಬಾಕ್ಸ್. ನಾಳೆಗೆ ಒಂದು ಗಾಡಿ ಬರ್ಲಾರ್ದಂಗ ಏನು ಬ್ಲಾಕ್ ಮಾಡಿರ್ಬಾರ್ದು. ಆ ಇಲ್ಲಿ ಒಂದು ಬತ್ತಿ 28 ಟನ್ ಬಂದ, ಇಲ್ಲಿ 26 ಟನ್ ಬರ್ತದೆ ನಮ್ಗೆ.
ಏ ಮಳ್ಯಾಗ ಮಳ್ಯಾಗ.